ಹಲೋ ವೀಕ್ಷಕರೇ, ನಮಸ್ಕಾರ. Sarah Cooking Recipesಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೀವೇನಾದರೂ ಕಡುಬು ಮಾಡೋವಂಥ ಆಲೋಚನೆಯಲ್ಲಿದ್ದರೆ ಒಂದೇ ಒಂದು ನಾನು ಹೇಳುವಂಥ ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಅದರಲ್ಲಿ ನೀವು ಆ್ಯಡ್ ಮಾಡಿ ನೋಡಿ, ನಿಮ್ಮ ಕಡುಬು ಖಂಡಿತ ಒಡೆಯೋದಿಲ್ಲ, ಸಾಫ್ಟಾಗಿ ಸೂಪರ್ ಆದಂಥ ಒಂದು ಟೇಸ್ಟಾಗಿ ನೀವಿರುತ್ತೆ. ಅದು ಇಟ್ಟರೂ ಸಹ ಕೆಡೋದಿಲ್ಲ ವೀಕ್ಷಕರೇ, ಅಷ್ಟು ಚೆನ್ನಾಗಿ ಸುಲಭವಾಗಿ ಮಾಡ್ಬೋದು. ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ನಾನಿಲ್ಲಿ ಒಂದು ಪಾತ್ರೆಯನ್ನು ತೆಗೆದುಕೊಂಡಿದ್ದೀನಿ. ಒಂದು ಮುಕ್ಕಾಲು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಈಗ ಅದನ್ನು ಲೈಟಾಗಿ ನಾವು ಅದನ್ನು ಬಿಸಿ ಮಾಡ್ಕೊಳ್ಬೇಕಾಗತ್ತೆ, ಅಂದರೆ ಹುರ್ಕೊಳ್ಬೇಕಾಗತ್ತೆ. ಅದು ಕಪ್ಪಾಗದಿರ ಸೀದೋಗ್ದಿರ ಒಂದು 2 ನಿಮಿಷ ನಾವು ಹುರ್ಕೊಳ್ಳೋಣ. ನೀವು ಬೇರೆ ಬೇರೆ ರೀತಿಯಲ್ಲಿ ಕಡುಬುಗಳನ್ನು ಮಾಡಿರ್ತೀರ ವೀಕ್ಷಕರೇ, ಆದರೆ ನಾನು ಮಾಡುವಂಥ ರೀತಿಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಸುಲಭವಾಗಿ ಪದೇ ಪದೇ ಅದನ್ನೇ ಮಾಡ್ತೀರಿ. ಈಗ ನಾವು ಫ್ರೈ ಮಾಡ್ಕೊಂಡಿದ್ದು ಹಿಟ್ಟನ್ನಾಯಿತು. ಈಗ ಒಂದು ಬಾಣಲೆಯಲ್ಲಿ ಒಂದು ಸ್ಪೂನಷ್ಟು ನಾನು ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಕರಗಿದ ಮೇಲೆ ನಾನಿಲ್ಲಿ ಒಣ ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೀನಿ ವೀಕ್ಷಕರೇ. ನೀವು ಹಸಿ ಕೊಬ್ಬರಿಯನ್ನಾದರೂ ತೆಗೆದುಕೊಳ್ಬೋದು ಅಥವಾ ಒಣ ಕೊಬ್ಬರಿಯನ್ನಾದರೂ ಸಹ ತೆಗೆದುಕೊಳ್ಬೋದು. ಒಂದು ಅರ್ಧ ಬಟ್ಲಷ್ಟು ತುರಿದು ಇಟ್ಕೊಂಡಿದ್ದೀನಿ. ಈಗ ತುಪ್ಪದಲ್ಲಿ ನಾವು ಲೈಟಾಗಿ ಸ್ವಲ್ಪ ಹುರ್ಕೊಳ್ಬೇಕಾಗತ್ತೆ, ಒಂದೆರಡು ನಿಮಿಷ. ಕೊಬ್ಬರಿಯನ್ನು ಸಹ ನಾವು ಕಪ್ಪಾಗದಿರ ಮೀಡಿಯಮ್ ಹಂತದ ಉರಿಯಲ್ಲಿ ಅದನ್ನು ಹುರ್ಕೊಳ್ಳೋಣ. ತುಪ್ಪದಲ್ಲಿ ಹುರ್ಕೊಳ್ಳೋದ್ರಿಂದ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಇಷ್ಟಾದರೆ ಸಾಕು. ಚೆನ್ನಾಗಿ ತುಪ್ಪ ಎಲ್ಲ ಅಬ್ಸರ್ವ್ ಮಾಡಿದೆ. ಈಗ ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳೋಣ. ನಾನೀಗ ಅದೇ ಬಾಣಲಿಯಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಬೆಲ್ಲವನ್ನು ಹುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ ವೀಕ್ಷಕರೇ. ಕಲ್ಲಿತ್ತು ಅಂತಂದರೆ ನೀವು ಅದನ್ನು ಸೋದಿಸ್ಕೊಳ್ಬಹುದು. ಅದರ ವೀಡಿಯೋ ಕಟ್ಟಾಗಿದೆ, ಹಾಗಾಗಿ ನಿಮಗೆ ತೋರಿಸ್ಲಿಕ್ಕೆ ಆಗ್ತಾಯಿಲ್ಲ. ಈಗ ಅದನ್ನು ನಾನು ಸೋಸಿ ಮತ್ತೊಂದು ಸಲ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಹುರ್ಕೊಂಡಂಥ ಕೊಬ್ಬರಿಯನ್ನು ಅದರಲ್ಲಿ ಸೇರಿಸ್ಕೊಂಡಿದ್ದೀನಿ ವೀಕ್ಷಕರೇ. ವಿಡಿಯೋ ಕಟ್ಟಾಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಈಗ ಒಂದು ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊಳ್ಳೋಣ. ಮೀಡಿಯಮ್ ಹಂತದಲ್ಲಿಟ್ಕೊಂಡು ನಾವು ಇದನ್ನು ಸ್ವಲ್ಪ ಗಟ್ಟಿಯಾಗೋವರೆಗೂ ಕಲಿಸ್ಕೊಳ್ಳೋಣ ವೀಕ್ಷಕರೇ. ನೋಡಿ, ಈಗ ಸ್ವಲ್ಪ ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಸಾಕು. ಏಲಕ್ಕಿ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ಳಿ, ಒಂದು ಅರ್ಧ ಸ್ಪೂನಷ್ಟು. ಈಗ ಇದನ್ನು ಇಳಿಸ್ಕೊಳ್ಳೋಣ. ಈಗ ಒಂದು ಪಾತ್ರೆಯಲ್ಲಿ ಅರ್ಧ ಬಟ್ಲಷ್ಟು ಅಕ್ಕಿ ಹಿಟ್ಟಿಗೆ ಒಂದು ಮುಕ್ಕಾಲಷ್ಟು ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಕುದಿಬೇಕು. ನೋಡಿ, ಈಗ ಒಂದು ಬಟ್ಲಲ್ಲಿ ಒಂದು 2 ಸ್ಪೂನಷ್ಟು ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಆಗಲೇ ನಾನು ಹೇಳಿದ್ನಲ್ಲ ಸೀಕ್ರೆಟ್ ಇಂಗ್ರೀಡಿಯೆಂಟು ಅಂತ, ಇದೇನೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ ವೀಕ್ಷಕರೇ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಲಮ್ಸ್ ಇಲ್ದಿರ ಕಲಸ್ಕೊಳ್ಬೇಕಾಗತ್ತೆ. ನೀವು ಮೈದಾ ಹಿಟ್ಟನ್ನು ಹಾಕಿ ಕಲಸೋದ್ರಿಂದ ತುಂಬಾ ಸಾಫ್ಟಾಗಿರುತ್ತೆ ಮತ್ತು ನಾವು ಮಾಡೋಂಥ ಕಡುಬು ಸಹ ಒಡೆಯೋದಿಲ್ಲ ವೀಕ್ಷಕರೇ. ಈಗ ಅದನ್ನು ಕಲಸಿಟ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಇಟ್ಟಿರ್ತಕ್ಕಂಥ ನೀರಿಗೆ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು, ತುಪ್ಪ. ಈಗ ನೋಡಿ, ಕುದೀತಾ ಇರ್ತಕ್ಕಂಥ ನೀರಿಗೆ ನಾವು ಹುರಿದಿಟ್ಕೊಂಡಿರ್ತಕ್ಕಂಥ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ ವೀಕ್ಷಕರೇ. ಈ ಹಂತದಲ್ಲಿ ನಾವು ಕಲಸಿಟ್ಕೊಂಡಂಥ ಮೈದಾ ಹಿಟ್ಟನ್ನು ಹಾಕಬೇಕಾಗಿತ್ತು, ನಾನು ಮರೆತು ಬಿಟ್ಟೆ, ಹಾಗಾಗಿ ಕ್ಷಮೆ ಇರಲಿ. ಈಗ ಈ ಹಿಟ್ಟು ಕಲಸಿ ಆದಮೇಲೆ ನಾನು ಹಾಕ್ಕೊಳ್ತೀನಿ. ಅದು ಒಟ್ಟಲ್ಲಿ ಬೆರಿಬೇಕಾಗುತ್ತೆ, ಕೆಲವೊಂದು ಸಲ ನಾವು ಮರೆತು ಬಿಡ್ತೀವಿ. ನೋಡಿ, ಈಗ ಅದನ್ನು ಸೈಡಿಗೆ ಹಾಕ್ಕೊಂಡು ಈ ಕಲಸಿಟ್ಕೊಂಡಂಥ ಮೈದಾ ಹಿಟ್ಟಿನ ಮಿಶ್ರಣವನ್ನು ಅದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಕುದಿಯುವಂಥ ನೀರಿಗೇ ಮುಂಚೆನೇ ಸೇರಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಮೈದಾ ಹಿಟ್ಟನ್ನು 1-2 ಸ್ಪೂನ್ ತೆಗೆದುಕೊಂಡು ಕಲಸಿದ್ದೀನಿ. ಕುದಿಯುವಾಗ ಮುಂಚೆನೇ ಹಾಕಿಬಿಟ್ರೆ ಚೆನ್ನಾಗಿರುತ್ತೆ, ಆದರೆ ನಾನು ಮರೆತು ಬಿಟ್ಟೆ. ಈಗ ಅದು ಗಂಟಿಲ್ದಿರ ಸ್ವಲ್ಪ ಚೆನ್ನಾಗಿ ನಾವು ಕಲಸ್ಕೊಳ್ಬೇಕಾಗತ್ತೆ ವೀಕ್ಷಕರೇ. ಸ್ವಲ್ಪ ಗಟ್ಟಿ ಇರ್ತಕ್ಕಂಥ ಸ್ಟೀಲ್ ಪಾತ್ರೆ, ಸ್ಟೀಲ್ ಸೌಟನ್ನು ಸಹಾಯದಿಂದ ಕಲಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಕಲಸಾಯಿತು, ಒಂದೆರಡು ನಿಮಿಷ ಅದನ್ನು ಮುಚ್ಚಿಡೋಣ. ನೋಡಿ, ಚೆನ್ನಾಗಿ ಹಿಟ್ಟೆಲ್ಲ ಬೆಂದಿದೆ. ಮತ್ತೊಂದು ಸಲ ನಾವು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸೋದ್ರಿಂದ ತುಂಬಾ ಏನು ನೀವು ಕಲರ್ ಬದಲಾಗೋ ಥರ ಬೇಯಿಸ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಈಗ ನೋಡಿ, ತಣ್ಣಗಾಗಿದೆ, ಚೆನ್ನಾಗಿ ನಾದ್ಕೊಳ್ಬೇಕಾಗುತ್ತೆ. ಕೈಯಲ್ಲಿ ನೀವು ಎಷ್ಟು ನಾದ್ತೀರೋ ಅಷ್ಟು ಸಾಫ್ಟಾಗಿ ನಮ್ಮ ಹಿಟ್ಟು ಬರುತ್ತೆ ವೀಕ್ಷಕರೇ. ಚೆನ್ನಾಗಿ ನೋಡಿ, ಉಂಡೆಗಳನ್ನು ರೌಂಡ್ ಮಾಡಿ ಇಟ್ಕೊಳ್ಳೋಣ. ನಿಮಗೆ ಬೇಕಾದಂಥ ಸೈಜಲ್ಲಿ ನೀವು ಉಂಡೆಗಳನ್ನು ಮಾಡಿ ಇಟ್ಕೊಳ್ಬೋದು ವೀಕ್ಷಕರೇ.
ಬಿರುಕಂತೂ ಬರೋದೇ ಇಲ್ಲ, ಅಷ್ಟು ಸಾಫ್ಟಾಗಿ. ನಾನಿಲ್ಲೊಂದು ಟಿಶ್ಯೂ ಪೇಪರನ್ನು, ಅಂದರೆ ಬಟರ್ ಪೇಪರನ್ನು ತೊಗೊಂಡಿದ್ದೀನಿ ನೋಡಿ. ಬಟರ್ ಪೇಪರಲ್ಲಿ ಬೇಕಾಗಿರ್ತಕ್ಕಂಥ ಶೇಪಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ನಿಮಗೆ ಅದನ್ನು ಮಾಡುವಂಥ ಸಾಮಗ್ರಿ ಇದ್ದರೆ ಅದರಲ್ಲೇ ಸಹ ನೀವು ಮಾಡ್ಕೊಳ್ಬೋದು ವೀಕ್ಷಕರೇ. ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಆಲ್ರೆಡಿ ನಾನು ಬೇಯೋದಕ್ಕೂ ಸಹ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಲೆಂತಿ ಆಗುತ್ತೆ ಅಂಥೇಳಿ ಎರಡು ರೀತಿಯಲ್ಲಿ ಮಾಡಿಟ್ಟಿದ್ದೀನಿ. ಒಂದು 10ರಿಂದ 12 ನಿಮಿಷ ನೀವು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ ವೀಕ್ಷಕರೇ. ಅದೇ ಥರ ಎಲ್ಲವನ್ನು ಮಾಡಿ ಸೆಂಟ್ರಲ್ಲಿ ಇಟ್ಕೊಂಡು ನೋಡಿ, ಈ ಥರ ಫೋಲ್ಡ್ ಮಾಡಿದ್ರೆ ಸಾಕು. ಸುಲಭವಾಗಿ ಸಾಫ್ಟ್ ಆದಂಥ ಕಡುಬು ರೆಡಿ ಆಗುತ್ತೆ ವೀಕ್ಷಕರೇ. ಇಷ್ಟೇ ವೀಕ್ಷಕರೇ, ಯಾರಾದರೂ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ ವೀಕ್ಷಕರೇ. ನೋಡಿದ್ರಲ್ಲ, ಒಂದು ಕಡುಬು ಸಹ ಒಡೆದಿಲ್ಲ, ಸಾಫ್ಟಾಗಿ ಚೆನ್ನಾಗಿ ರುಚಿಯಾಗಿರುತ್ತೆ. ಈ ರೀತಿ ಮೆಥಡಲ್ಲೂ ಸಹ ನೀವೊಂದು ಸಲ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ ವೀಕ್ಷಕರೇ. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಎರಡು ಶೇಪಲ್ಲಿ ಮಾಡಿರುವಂಥದ್ದನ್ನು ಸಹ ನಾನು ಇಡ್ತಾಯಿದ್ದೀನಿ. ಬಿಸಿ ಬಿಸಿ ಟೇಸ್ಟಿಯಾದಂಥ ನಮ್ಮ ಕಡುಬು ರೆಡಿಯಾಗಿದೆ. ನೋಡಿದ್ರಲ್ಲ, ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಹಾಕಿ ಮಾಡಿರ್ತಕ್ಕಂಥ ಕಡುಬು ಖಂಡಿತವಾಗಿಯೂ ನೀವು ಇಷ್ಟಪಡ್ತೀರಾ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.